ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಜಮೀನು ಜಾಗದಲ್ಲಿ ತಕರಾರು, ವ್ಯಾಜ್ಯಗಳು, ಸುಖ ಸುಮ್ಮನೆ ತಂಟೆಕೋರರು, ಅಥವಾ ನಿಮ್ಮದನ್ನು ಕಿತ್ಕೊಳ್ಬೇಕಂತ ಒಂದು ರೀತಿ ಕುತಂತ್ರಿಗಳು, ಷಡ್ಯಂತ್ರ, ಇವೆಲ್ಲವೂ ಕೂಡ ಅತಿರೇಕಕ್ಕೆ ಹೋಗ್ತಾ ಇದೆ ಪ್ರಸ್ತುತ ದಿನಮಾನಗಳಲ್ಲಿ. ಏನಕ್ಕೆ ಇಷ್ಟೊಂದೆಲ್ಲ ತಕರಾರು, ತಂಟೆ? ನೋಡಿ, ಮನುಷ್ಯ ಬದಲಾವಣೆ ಆಗ್ತಾ ಇದ್ದಾನೆ, ಜಾಗದ ಬೆಲೆ ಕೂಡ ಜಾಸ್ತಿ ಆಗ್ತಾ ಇದೆ. ಅವನದು ಒಂದು 2 ಎಕರೆ ಇದ್ದರೆ ಇದು ಒಂದು ಕೊಟ್ಬಿಟ್ರೆ ನನಗೂ 4 ಎಕರೆ ಆಗ್ಬಿಡುತ್ತೆ ಅಂತಕ್ಕಂಥ ಒಂದು ದುಷ್ಟ ಭಾವನೆ ಕೂಡ ಇರುತ್ತೆ. ಪಡಿಬೇಕು, ತಗೊಳ್ಬೇಕು. ಯಾವುದೋ ಕಾಲಕ್ಕೆ ಯಾರೋ ಮಾರ್ಕೊಂಡು ಹೋಗಿರ್ತಾರೆ ಅವರವರಲ್ಲೇ. ಏ ಇಲ್ಲ ಇಲ್ಲ, ಮಾರಿದ್ದು ತಪ್ಪಿದೆ, ಅದು ಮಾರೇ ಇಲ್ಲ ಎಂಬುದಾಗಿ ಬಿಂಬಿಸ್ತಾರೆ. ಯಾಕಂದರೆ ಬೆಲೆಗಳು ಇವತ್ತು ಇರೋದು ನಾಳೆ ಇರೋದಿಲ್ಲ, ಬದಲಾಗ್ತಾ ಇದೆ. ಒಂದು ಕಾಲದಲ್ಲಿ ಅದು 100, 200 ಸಾವಿರ, 10,000ಕ್ಕೆ ಸಿಗೋ ಜಾಗ ಇವತ್ತು 10 ಲಕ್ಷ, 1 ಕೋಟಿ ಆದರೂ ಕೊಡೋದು ಕಷ್ಟ. ಇಂಥ ಒಂದು ಪರಿಸ್ಥಿತಿಗಳು ಬಂದಿದ್ದಾವೆ. ಸಹಜವಾಗಿ ಮನುಷ್ಯನಿಗೆ ಒಂದು ರೀತಿಯಲ್ಲಿ ಅಸೂಯೆ, ಹಾಗೆ ಪಡಿಬೇಕೆಂಬತಕ್ಕಂಥ ಒಂದು ಭಾವನೆ, ಅಥವಾ ಒಂದು ರೀತಿಯಲ್ಲಿ ಇರ್ತದಲ್ಲ ದುಡ್ಡಿನ ಒಂದು ಹಪಾಪಿ, ಇವೆಲ್ಲದಕ್ಕೂ ಕಾರಣವಾಗಿ ವ್ಯಾಜ್ಯಗಳು ಶುರು ಆಗ್ತವೆ. ಈ ಕೆಲವೊಬ್ಬರು ಏನಂತಂದರೆ ಕುತಂತ್ರಿಗಳು, ಷಡ್ಯಂತ್ರ ಮಾಡೋದು, ಇವನು ಹಾಳಾಗೋಗ್ಲಿ, ಇವನ ಜಾಗ ಎಲ್ಲ ಮಾರ್ಕೊಂಡು ಹೋಗ್ಬಿಡ್ಬೇಕು, ಇಂಥ ಒಂದು ವ್ಯವಸ್ಥೆಗಳಲ್ಲೇ ಇರ್ತಾರೆ. ಸಾಕಷ್ಟು ಬಂಧುತ್ವದಲ್ಲಿ, ಬಳಗದಲ್ಲಿ, ಸೋದರತ್ವದಲ್ಲಿ ಈ ತಕರಾರುಗಳು ಜಾಸ್ತಿ ಹೆಚ್ಚಾಗುತ್ತೆ. ನನಗೆ ಬರಬೇಕು, ನನಗೆ ಬರಬೇಕು. ಮದುವೆ ಮಾಡ್ಕೊಂಡು ಹೋಗಿರ್ತಾರೆ ಹೆಣ್ಮಕ್ಳು, ಅವರು ಬಂದು ಪಾಲಕ್ಕೆ ಕೇಳಿರ್ತಾರೆ. ಇಷ್ಟು ವರ್ಷ ಏನೋ ಮಾಡ್ಕೊಂಡು ಬಂದಿರ್ತಾರೆ, ಅದೇ ಜೀವನ ಎಂಬುದಾಗಿರುತ್ತೆ. ಆ ಇದ್ದಕ್ಕಿದ್ದಂಗೆ ತಕರಾರು ವ್ಯಾಜ್ಯಗಳನ್ನು ಮಾಡಿ ಆ ಮನುಷ್ಯನನ್ನು ಒಂದು ರೀತಿಯಲ್ಲಿ ಪಲ್ಲಟ ಮಾಡಿಬಿಡ್ಬೇಕು, ಅಥವಾ ಅವನನ್ನು ಬಹಳಷ್ಟು ಹಿಂಸೆ ಕೊಡಬೇಕು, ಅಥವಾ ದಾಖಲೆ ಪತ್ರಗಳ ಕೊರತೆಗಳಾಗಿರ್ಬೋದು. ಯಾರ್ದೋ ಹೆಸರಿಗೆ ಪಾಣಿ ಹೋಗ್ತಾ ಇರುತ್ತೆ, ಯಾರೋ ಹೆಸರಿನಲ್ಲಿ ಇರಲಿ ಅಂತ ಬಿಟ್ಟಿರ್ತಾರೆ. ಆ ಕ್ಷಣದಲ್ಲಿ, ಆ ಸಂದರ್ಭದಲ್ಲಿ ಇವ್ರ ಹೆಸರು ಮಾಡ್ಕೊಂಡಿರೋದಿಲ್ಲ. ಏನೋ ಒಂದು ಒಳ್ಳೆಯ ರೀತಿಯಲ್ಲಿ ನಡೀತಾ ಇರುತ್ತೆ ಜೀವನ. ಯಾವಾಗ ಇಂಥ ಅಂಶಗಳು ಬರ್ತವೆ ಹೊರಗಡೆ, ಇದಕ್ಕೆ ಪೂರ್ಣವಾಗಿ ನಮ್ಮದೇ ಕಬ್ಜಾ ಅಂಥೇಳಿ ಅವರು ಕೆಲವೊಂದು ಎದುರಾಳಿಗಳು ಶುರು ಮಾಡ್ಕೊಂಡಿರ್ತಾರೆ. ಇದರಿಂದಾಗಿ ಕೂಡ ವ್ಯಾಜ್ಯಗಳು ಶುರು ಆಗುತ್ತೆ. ಪಾಲಾಗಿರ್ಬೋದು, ಕಬ್ಜೆಗಳಾಗಿರ್ಬೋದು, ಅಥವಾ ವಸ್ತುಸ್ಥಿತಿ, ಜಮೀನಿನ ಬೆಲೆಗಳು ಹೆಚ್ಚಳಿಕೆ ಆಗಿರ್ಬೋದು, ಅಥವಾ ಸಂದಿಗ್ಧವಾದಂಥ ಒಂದು ಸಣ್ಣ ಪುಟ್ಟ ಇಳುವರಿಗಳಾಗಿರ್ಬೋದು. ಎಲ್ಲ ಒಂದು ಕಡೆ ಒತ್ತೋದು, ಅವ್ರ ಬದು ಇವ್ರ ಬದು ಒತ್ತಿ ಯಾರಿಗೋ ಒಂದೇ 10 ಎಕರೆ ಇರೋ ಜಾಗದಲ್ಲಿ 3 ಎಕರೆ ತಂದಿರ್ತಾರೆ. ಈ ರೀತಿಯಾದಂಥ ಒಂದು ವರ್ತನೆಗಳು ಬಹಳಷ್ಟು ನೋಡ್ತಾ ಇರ್ತೀವಿ, ಜಾಗದಲ್ಲಾಗಿರ್ಬೋದು, ಜಮೀನದಲ್ಲಾಗಿರ್ಬೋದು. ಅಥವಾ ಹೆಚ್ಚಿನದಾಗಿ ತಂಟೆ ತಕರಾರುಗಳು ಬರೋದು ಪಡೆಯುವಂಥ ಒಂದು ಆ ಜಾಗ ಜಮೀನು ತೊಗೊಂಡ್ಬಿಡ್ಬೇಕು, ನನಗೇ ಸಿಗಬೇಕು, ನಾನೇ ಇರಬೇಕು, ನಾನೇ ಮಾಡಬೇಕು, ಇಂಥ ಒಂದು ರೀತಿಯಲ್ಲಿ ಮನುಷ್ಯನ ಒಂದು ಅತಿ ಆಸೆ ಅಂತ ಹೇಳ್ಬೋದು. ಈ ಅತಿ ಆಸೆ ಅಂತಹ ಒಂದು ವ್ಯವಸ್ಥೆ ಏನಿದೆ, ಆ ಒಂದು ಜಾಗ ಜಮೀನಿನ ತಂಟೆ ತಕರಾರುಗಳಿಗೆ ಕಾರಣ ಆಗ್ಬೋದು. ಈ ತಂಟೆಗಳು ಒಂದು ಹಂತಕ್ಕೆ ಶುರುವಾಗಿ ಅದು ಮುಗಿಯುವಂಥದ್ದಲ್ಲ. ಯಾಕಂದರೆ ಒಂದು ಸಲ ಶುರು ಆಯಿತು ಅಂದರೆ ಅದು ನಿಮ್ಮ ಮಕ್ಕಳ ಕಾಲಕ್ಕೆ, ಅವ್ರ ಮಕ್ಕಳ ಕಾಲಕ್ಕೂ ಕೂಡ ಮುಂದಕ್ಕೆ ಹೋಗ್ತಾ ಇರ್ಬೋದು. ಈ ರೀತಿಯಾದಂತಹ ಒಂದು ಬಾಧೆಗಳು ಆ ಮನುಷ್ಯನ ಈ ಜಮೀನು ವಿಚಾರವಾಗಿ ಅವನು ಕಾಲಹರಣ ಮಾಡಿಬಿಡ್ತಾನೆ. ಯಾಕಂದರೆ ಜೀವನದಲ್ಲಿ ಬೇರೆ ಕಡೆ ಅವನು ಯೋಚನೆಯೂ ಮಾಡೋದಿಲ್ಲ, ವ್ಯವಸ್ಥೆನೂ ಇರೋದಿಲ್ಲ. ಈ ತಂಟೆ ತಕರಾರು ಜಮೀನು ಎಂಬುದು ಇಷ್ಟೇ ಒಂದು ಜೀವನ ಎಂಬುದಾಗಿ ನೋಡ್ಕೊಂಡ್ಬಿಡ್ತಾನೆ. ಯಾಕಂದರೆ ಅವನು ಸಂತೋಷ ಹೋಯಿತು, ನೆಮ್ಮದಿ ಹೋಯಿತು, ಅವನು ಇರೋ ಕಾಲಕ್ಕೆ ಸಮಸ್ಯೆ ಬಗೆಹರಿತು, ಒಳ್ಳೆಯದು. ಅದು ಇಲ್ಲ ಅಂತಂದರೆ ಅವ್ರ ಮಕ್ಳಿಗೂ ಅದನ್ನೇ ಗಿಫ್ಟ್ ಕೊಟ್ಟು ಹೋಗ್ಬಿಡುತ್ತೆ. ಅಂದರೆ ಆ ತಂಟೆ ತಕರಾರು ಅವರು ಮುಂದುವರ್ಸ್ಕೊಂಡು ಹೋಗೋದು. ಎಲ್ಲಿದೆ ಇಲ್ಲಿ ಜೀವನದಲ್ಲಿ ಬೆಳವಣಿಗೆ, ಸಂತೋಷ ಅನ್ನೋದೆಲ್ಲಿದೆ? ಅಥವಾ ಏನೋ ಆ ಜಮೀನಲ್ಲಿ ಮಾಡ್ಕೊಂಡು ತಿನ್ನೋದೇನಿದೆ? ಕೆಲವೊಮ್ಮೆ ಏನು ಅನಿಸುತ್ತಂದರೆ ಆ ಜಮೀನು ಇರೋದೇ ತಪ್ಪು ಅಂತ ಅನಿಸ್ಬಿಡುತ್ತೆ. ಏನೂ ಇರಲಿಲ್ಲ ಅಂದರೆ ಹೆಂಗೋ ಜೀವನ ಆಗ್ತಿತ್ತು, ಅದು ಇದ್ದು ಇಷ್ಟೆಲ್ಲ ಪೀಡಿಸ್ತಾ ಇದೆಯಲ್ಲ ಅಂಥೇಳಿ ನಿಮಗೆ ನೀವೇ ನೋವನ್ನು ಪಡ್ತಾ ದಿನಗಳನ್ನು ಕಳೀತಾ ಇರ್ತೀರ. ಹೀಗೆ ಜಮೀನು ಜಾಗದಲ್ಲಿ ತಕರಾರುಗಳು ಹೆಚ್ಚಳ ಸಮಸ್ಯೆಗಳನ್ನು ಉಂಟು ಮಾಡ್ತಾ ಇದ್ದಾರೆ. ಆ ತಕರಾರುಗಳು ಶಮನ ಆಗಬೇಕು, ಮುಕ್ತಿ ಸಿಗಬೇಕು, ಹಾಗೆ ಈ ಜಮೀನು ವಿಚಾರವಾಗಿ ನಿಮಗೆ ಗೆಲುವು ಲಭ್ಯ ಆಗಬೇಕು. ಹಾಗಾಗಿ ತಾವು ಈ ತಂತ್ರ ಪರಿಹಾರವನ್ನು ಮಾಡ್ಬೋದು. bili sasive ನೋಡಿರ್ತೀರ, ಒಂದು 5 ಮುಷ್ಟಿ ಬಿಳಿ ಸಾಸಿವೆಯನ್ನು ತೆಗೆದುಕೊಳ್ಳಿ. ಹಿಡಿ ಬೇರೆ, ಮುಷ್ಟಿ ಅಂದರೆ ತಮ್ಮ ಸಂಪೂರ್ಣವಾಗಿ ಕೈಯಿಂದ ಒತ್ತಿ ಹಿಡಿಯೋದು ಮುಷ್ಟಿ. ಇದರಲ್ಲಿ ಯಾವುದಾದ್ರೂ ಎಣ್ಣೆ, ಕೊಬ್ಬರಿ ಎಣ್ಣೆನೋ ಕಡಲೆಕಾಯಿ ಎಣ್ಣೆನೋ ಯಾವುದಾದ್ರೂ ಎಣ್ಣೆನ ಮಿಕ್ಸ್ ಮಾಡಿ, ಅಂದರೆ ಸ್ವಲ್ಪ ಹಾಕಿ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಾಕಿ ಸಂಪೂರ್ಣವಾಗಿ ಸವರ್ಬಿಡಿ, ಅಂದರೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ತದನಂತರವಾಗಿ ಈ ಜಮೀನು ಅಥವಾ ಏನು ಜಾಗದಲ್ಲಿ ತಂಟೆ ತಕರಾರಿದೆಯಲ್ಲ, ಸ್ವಲ್ಪ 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 ಆ ಜಾಗ ಪೂರ್ತಿ ಎರಚುತ್ತಾ ಹೋಗಿ. ಈ ತಂತ್ರ ಮಾಡಬೇಕಂತಂದರೆ ನೀವು ಜಮೀನು ಕಾಲಿಡಲೇಬೇಕು, ಆ ಒಂದು ವ್ಯವಸ್ಥೆ ನಿಮಗೆ ಇರಬೇಕು. ಅಥವಾ ಇಲ್ಲ ಅಂತಂದರೆ ಕದ್ದು ಮುಚ್ಚಾದರೂ ಹೋಗಿ ಬರಬೇಕು ಅಷ್ಟೇ. ಹೀಗೆ ತಾವು ಎರಚ್ತಾ ಹೋಗಿ ಈ ರೀತಿಯಾಗಿ ಪ್ರತಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆಗೆ ತಾವು ಒಂದು 5 ಬಾರಿ ಮಾಡ್ತಾ ಹೋಗಿ, ಖಂಡಿತವಾಗಿ ಆ ಜಾಗದ ತಂಟೆ ತಕರಾರು ಸಮಸ್ಯೆ ಎಲ್ಲವೂ ಕೂಡ ಪರಿಹಾರವಾಗುವಂಥ ಒಂದು ನಿಟ್ಟಿನಲ್ಲಿ ಸಾಗುತ್ತೆ. ಪರಿಹಾರ ಅಂತಂದರೆ ಯಾವುದಾದ್ರೂ ಒಂದು ರೀತಿ, ಅದು ವ್ಯಾಜ್ಯಗಳ ಮೂಲಕನೋ ಅಥವಾ ಹಿರಿಯರ ಸಮ್ಮುಖದಲ್ಲೋ ಅಥವಾ ರಾಜಿ ಸಂಧಾನಗಳಲ್ಲೋ ಅಥವಾ ಮಾತುಕತೆ ಮೂಲಕನೋ ಯಾವುದಾದ್ರೂ ಒಂದು ಸ್ವರೂಪವಾಗಿ ಈ ತಕರಾರುಗಳು ಶಮನ ಆಗುತ್ತೆ, ಅಂತಿಮವಾಗುತ್ತೆ, ಸರಿ ಹೋಗುತ್ತೆ ಎಂಬುದಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಖಂಡಿತ ಈ ಒಂದು ವ್ಯವಸ್ಥೆನ ಮಾಡಿ ಬಹಳಷ್ಟು ವೇಗವಾಗಿ ನಿಮ್ಮ ಜಮೀನಿನ ತೊಂದರೆ ತಾಪತ್ರಯಗಳು ನಿವಾರಣೆಯಾಗಿ ಒಂದು ಒಳ್ಳೆಯ ರೀತಿಯಾದಂಥ ಜೀವನ ಸಾಗಿಸಲಿ. ಸಮಸ್ಯೆನ ಆದಷ್ಟು ಪರಿಹರಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಸಾಗಿ. ನೀವು ಕೂಡ ಅದನ್ನು ಹೆಚ್ಚಿನದಾಗಿ ಬಳಸ್ಕೊಂಡು ಹೋಗೋದು ತಪ್ಪಾಗುತ್ತೆ. ನಿಜವಾಗ್ಲೂ ಜಾಗದ ಮೇಲೆ ನಿಮ್ಮ ಹಕ್ಕಿದೆ, ಒಡೆತನ ಇದೆ ಅನ್ನೋದಾದರೆ ನೀವು ಕೈ ಹಾಕಿ. ಪಾಪ ಯಾರೋ ನಿಮ್ಮ ತಂದೆ ತಾಯಿ ದಾನ ಮಾಡಿರ್ತಾರೆ, ಅದನ್ನು ತೊಗೊಂಡೋಗಿ ಈಗ ಪ್ರಶ್ನೆ ಮಾಡ್ತಾ ಕೂರೋದು ಅದು ಕೂಡ ಅಷ್ಟು ಧರ್ಮಕ್ಕೆ ಸರಿ ಹೊಂದೋದಿಲ್ಲ. ದಾನ ಕೊಟ್ಟಿದ್ದು ಧರ್ಮ ಕೊಟ್ಟಿದ್ದು, ಮಕ್ಕಳಾಗಿ ನೀವು ವಾಪಸ್ ತಗೊಳ್ತೀರ ಅಂದರೆ ನಿಮ್ಗೆ ಹಕ್ಕಿಲ್ಲ. ಅದು ಕೊಟ್ಟಿದ್ದ್ಯಾರೋ ಪುಣ್ಯಾತ್ಮ, ತೊಗೊಂಡಿದ್ದ್ಯಾರೋ ಪುಣ್ಯಾತ್ಮ. ಈ ಮಧ್ಯದಲ್ಲಿ ಬಂದ್ಬಿಟ್ಟು ನಂದು ಅಂತ ಹೇಳುವಂಥ ಒಂದು ಪಾಪಾತ್ಮ ಅಂತ. ಅದು ಏನಂದರೆ ಅದು ಹಣದ ದಾಹ. ಹಾಗೆ ಅದ್ರ ಬಗ್ಗೆ ಧರ್ಮವಾಗಿ ನಡ್ಕೊಳ್ಳೋದು ಒಳ್ಳೇದನ್ನೋದು ನನ್ನೊಂದು ಸಲಹೆ. ಯಾಕಂದರೆ ಭಾಳಷ್ಟು ಆಗ್ತಾ ಇರ್ತವೆ, ಹಾಗೆ ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗಿಲ್ಲ ಅಂತಂದರೆ ತಾವು ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.